ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿ ಶನಿ ಮಹಾತ್ಮರ ವಿಶೇಷ ಪೂಜೆ ಹಾಗೂ ಎರಡು ಕ್ಷೇತ್ರದ ಬಸಪ್ಪರನ್ನು ಕರೆಸಿ ನೂತನ ಜನಸ್ನೇಹಿ ಬಸಪ್ಪ ಲೋಕಾರ್ಪಣೆ ಮಾಡಿ ಪಟ್ಟಾಭಿಷೇಕ ಮಾಡಲಾಯಿತು ಇದೇ ಸಂದರ್ಭದಲ್ಲಿ ಭಾರತೀಯ ಸೇವಾ ಸಮಿತಿ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಎಚ್ಎಂ ರಾಮಚಂದ್ರ ಉಡಿ ಚಿನ್ನೀರವರು ಪೂಜೆಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಬಸಪ್ಪನ ಆಶೀರ್ವಾದ ಪಡೆದರು ನಮಸ್ಕಾರ ನಾವು ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರು ರಾಮಚಂದ್ರ ಊಡಿ ಚಿನ್ನಿ ಏನಿವತ್ತು ಜನಸ್ನೇಹಿ ಆಶ್ರಮ ಅನ್ನೋದಕ್ಕಿಂತ ಜನರಿಗಾಗಿ ಕಟ್ಟಿರ್ತಕ್ಕಂಥ ಒಂದು ದೇವರ ಗುಲಾನೆ ಅಂತ ಹೇಳ್ಬಿಟ್ಟು ಹೇಳ್ಬೋ ಹೇಳೋದಕ್ಕೆ ಬಯಸ್ತೀನಿ ಯಾಕೆಂದರೆ ಇವತ್ತು ಒಂದು ಆಶ್ರಮ ನಡೆಸೋದು ಎಷ್ಟು ಕಷ್ಟ ಇದೆ ಅದರಲ್ಲೂ ಈ ಥರ ಈ ಒಂದು ದೇವತಾ ಕಾರ್ಯಗಳನ್ನು ಮಾಡೋದು ದೇವರುಗಳನ್ನು ಒಂದು ಈ ಒಂದು ದೇವಸ್ಥಾನ ಸೃಷ್ಟಿ ಮಾಡಿರೋದು ಮತ್ತು ಈ ಥರ ಒಂದು ಮನೋಭಾವ ಈ ಒಂದು ಕಾಳಜಿ ಈ ಯಾರಿಗೂ ಬರಲ್ಲ ಅಂತ ಹೇಳಕ್ಕೆ ಬಯಸ್ತೀನಿ ಯಾಕೆಂದರೆ ಈಗ ಧಾರ್ಮಿಕ ವಿಚಾರಕ್ಕೆ ಬಂದಾಗ ಸಾಕಷ್ಟು ಜನ ಮರಿತಾ ಇದ್ದಾರೆ ಧಾರ್ಮಿಕ ವಿಚಾರದಲ್ಲಿ ಸಂಸ್ಕೃತಿ ಿಗಳನ್ನು ನಮ್ಮ ನಾಡು ನುಡಿ ಜಲಗಳ ಬಗ್ಗೆ ಎಲ್ಲದರಲ್ಲೂ ಹಿಂದೆ ಹೋಗ್ತಾ ಇದೆ ಅಂತ ನಾನು ಅನಿಸಿಕೆ ಎನ್ಸ್ತ ಹೇಳಕ್ಕೆ ಬಯಸ್ತೀನಿ ಅಂಥದ್ರಲ್ಲೂ ನಮ್ಮ ಜನಸ್ನೇಹಿ ಯೋಗೇಶ್ ಅವರು ಇವತ್ತು ಆಶ್ರಮ ನಡೆಸೋ ಜೊತೆಗೆ ಇವತ್ತು ಇವರ ಒಂದು ಆಶ್ರಮದಲ್ಲಿ ಒಂದು ಬಸವಣ್ಣವರನ್ನು ಸಾಕಿ ಅದನ್ನು ಸಣ್ಣದಿಂದ ದೊಡ್ಡದು ಮಾಡಿ ಇವತ್ತು ಒಂದು ದೀಕ್ಷೆತನ ಕೊಡಿಸಿದ್ದಾರೆ ಏನು ಹೆಸರಾಂತ ಚಿಕ್ಕಮಗಳೂರಿನಿಂದ ಮತ್ತು ಶರಣ್ಯ ಮತ್ತು ಇನ್ನಿತರ ಬಸವಣ್ಣವರನ್ನ ಕರೆಸಿ ಇಲ್ಲಿರ್ತಕ್ಕಂಥ ಏನು ಜನಸ್ನೇಹಿ ಬಸವ ಅಂತೇಳ ಅವ್ರಿಗೆ ದೀಕ್ಷಿತನ ಕೊಡಿಸಿರೋದು ಬಹಳ ವಿಶೇಷವಾದ ದಿನ ಯಾಕೆಂದರೆ ಬಸವಣ್ಣನ ಬಸವ ಅನ್ನೋ ಲೆಕ್ಕದಲ್ಲಿ ಕೋಟ್ಯಾಧಿ ಕೋಟಿ ದೇವರುಗಳು ಅವರಲ್ಲಿರ್ತಾರೆ ಅನ್ನೋದನ್ನು ನಾವು ಕೇಳ್ಪಟ್ಟಿದ್ದೀವಿ ಯಾಕೆಂದರೆ ಕೋಟ್ಯಾನಿ ಜೀವರಾಶಿಗಳು ದೇವರುಗಳು ಅವರಲ್ಲಿರ್ತಾರೆ ಅನ್ನೋದಕ್ಕೆ ಸಾಕ್ಷಿಯಾಗಿ ನಾವು ಮುಂದಿನ ದಿನಗಳಲ್ಲಿ ಬ ಬಂದಿದ್ದೀವಿ ನೋಡಿದ್ದೀವಿ ಕೂಡ ಆದ್ದರಿಂದ ಇವತ್ತು ಈ ಒಂದು ಬಸವೇಶ್ವರ ಇವರ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ಕಳೆದು ಈ ಒಂದು ಆಶ್ರಮಕ್ಕೆ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳು ಅವರ ವಿರುದ್ಧವಾಗಿ ನಡೀತಾ ಇರ್ತಕ್ಕಂಥ ಕೆಲವು ಕಿಡಿಗೇಡಿಗಳ ದೃಷ್ಟಿ ಹೋಗ್ಲಿ ಜೊತೆಗೆ ಇವ್ರಿಗೆ ಏನೇನು ಕ ನಷ್ಟ ಆಗಿದೆ ಇವರ ಕನಸುಗಳೆಲ್ಲ ನನಸಾಗಲಿ ಇವರ ಬೇಡಿಕೆಗಳೆಲ್ಲ ದೇವರು ನೆರವೇರಿಸಲಿ ಹಬ್ಬ ಸೋಣವರು ಇವ್ರ ಜೊತೆಗೆ ಇವ್ರ ಕುಟುಂಬದ ಜೊತೆಗೆ ಶನ್ ಮಹಾತ್ಮ ಶನಿ ಮಹಾತ್ಮ ಸ್ವಾಮಿ ಇವ್ರ ಕುಟುಂಬದ ಜೊತೆಗೆ ನಿಲ್ಲಲಿ ಜೊತೆಗೆ ಇಷ್ಟು ಸಾವಿರಾರು ಜನ ಇವರಿಗೆ ಕೈ ಹಿಡಿದು ಇಷ್ಟು ನಡೆಸೋದಕ್ಕೆ ಶಕ್ತಿ ಇದ್ದಾರೆ ಅವರು ಇನ್ನೂ ಲಕ್ಷಾಂತರ ಜನ ಆಗಲಿ ಇವರ ಜೊತೆಗೆ ನಿಂತ್ಕೊಳ್ಳಿ ಜೊತೆಗೆ ಇಷ್ಟು ನೂರಾರು ಕುಟುಂಬ ಏನು ನೂರು ಇನ್ನೂರು ಜನನ ಡೈಲಿ ಸಾಕೋದಂದರೆ ಸು ಸುಲಭವಾದ ಮಾತಲ್ಲ ಅಂಥದ್ರಲ್ಲಿ ಈ ಒಂದು ಕಾರ್ಯವನ್ನು ಮಾಡಿರೋದು ನಮಗೆ ನಿಜವಾಗ್ಲೂ ನಾನು ಎರಡು ತಿಂಗಳಾಯ್ತು ಮನೆಯಿಂದ ಹೊರಗಡೆ ಬಂದು ಆ ಥರ ಈ ಒಂದು ದೇವರ ಕಾರ್ಯ ಈ ಥರ ಒಂದು ವಿಷಯ ಅಂತ ಗೊತ್ತಾದಾಗ ನಿಜವಾಗ್ಲೂ ನಾನು ಬಂದಿದ್ದು ನನಗೆ ಇವತ್ತು ನೋಡಿ ಇದೆಲ್ಲ ನೋಡಿ ಇಲ್ಲಿ ಪುಣ್ಯ ಅನ್ಸಿ ಅನಿಸುತ್ತೆ ನಮಗಿರ್ತಕ್ಕಂಥ ಕಷ್ಟಗಳನ್ನು ದೇವರು ಕ ಪಾರು ಮಾಡಲಿ ಜೊತೆಗೆ ನಮ್ಮ ಯೋಗೇಶ್ ಅವ್ರ ಜೊತೆಗೆ ನಾವು ಸದಾ ಭಾರತೀಯರ ಸೇವಾ ಸಮಿತಿ ಸಂಘಟನೆ ಜೊತೆಗೆ ನಮ್ಮಲ್ಲಿರ್ತಕ್ಕಂಥ ಸ್ನೇಹಿತರು ಬಳಗ ಏನೇನಿದ್ದೀವಿ ಸದಾ ಇವರು ಜೊತೆಗೆ ಇವ್ರ ಕುಟುಂಬದ ಜೊತೆಗೆ ಇರ್ತೀವಿ ಇವ್ರಿಗೆ ಒಳ್ಳೇದಾಗಲಿ ಎಲ್ರಿಗೂ ಒಳ್ಳೆಯದಾಗ್ಲಿ ಇವರಂಥವ್ರು ಇದ್ದರೆ ಎಷ್ಟೋ ಜನ ಮಾದರಿ ಆಗ್ತಾರೆ ಇವ್ರನ್ನ ನೋಡಿ ನಾವು ಒಂದು ಅಷ್ಟು ಸೇವೆ ಮಾಡಬೇಕು ಅನ್ನೋ ಒಂದು ಭಾವನೆ ಎಲ್ಲರಲ್ಲೂ ಬರುತ್ತೆ ಅನ್ನೋದಕ್ಕೆ ಇವರು ಆಗಿದ್ದಾರೆ ಇವತ್ತು ಜೊತೆಗೆ ಇನ್ನಿತರ ಎಲ್ಲ ರೀತಿಯಲ್ಲಿ ಇಡು ಈ ರಾಜ್ಯದಲ್ಲಿ ದಾನ ಧರ್ಮ ಅನ್ನೋದು ಎಷ್ಟೋ ಕೋಟಿಗಳಿಟ್ಕೊಂಡು ಕುಳಿತಾ ಇದ್ರೂ ಯಾರಿಗೂ ಏನು ಮಾಡೋದು ಅದು ಏನೂ ಮಾಡಬಾರ್ದು ಅನ್ನೋ ಲೆಕ್ಕದಲ್ಲಿ ಕುಳಿತಾ ಇದ್ದರೆ ಇದ್ರೆ ಹೋಗುತ್ತೆ ಹೋಗೋವಾಗ ಏನೂ ಹೋಗಲ್ಲ ನೀವು ಅಟ್ಲೀಸ್ಟ್ ಇಂಥ ಒಂದು ಪರವಾಗಿ ನಿರ್ಗತಿಕರ ಪರವಾಗಿ ಅನಾಥರ ಪರವಾಗಿ ಇರ್ತಕ್ಕಂಥ ಒಂದು ಆಶ್ರಮಗಳನ್ನು ಬೆಳೆಸುವಂಥ ಕೆಲಸ ಸದಾ ಎಲ್ಲರೂ ಮಾಡಿ ಅಂತೇಳಿ ನಿಮ್ಮಲ್ಲಿ ನಾನು ಮುಗಿದು ಬೇಡ್ಕೊತೀನಿ ಇಂಥ ಒಂದು ಕುಟುಂಬಗಳಿಗೆ ಸಾಗ ಸಹಕಾರ ಕೊಡಿ ಜೊತೆಗೆ ಇವ್ರಿಗೆ ದೇವರ ಆರೋಗ್ಯ ಭಾಗ್ಯ ಎಲ್ಲ ಇವ್ರ ಕುಟುಂಬದ ಕರುಣಿಸ್ಲಿ ಅಂತೇಳಿ ನನ್ನ ಒಂದು ಎರಡು ವಿಚಾರಗಳನ್ನು ತಿಳಿಸಕ್ಕೆ ಬಯಸ್ತೀನಿ ಊಡಿ ಚಿನ್ನಯಣ್ಣ ಅವರಿಗೆ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ ನಮ್ಮದು ಯಾವುದೇ ಕಾರ್ಯಕ್ರಮ ಆದರೂ ಈ ಸಮಾಜದಲ್ಲಿ ಸಾಕಷ್ಟು ಜನಕ್ಕೆ ಜನ ಯುವಕರಿಗೆ ಅವರು ಸ್ಫೂರ್ತಿಯಾಗಿದ್ದಾರೆ ಯಾರೇ ಆಗಿರ್ಬೋದು ಕಷ್ಟದಲ್ಲಿದ್ದಾರೆ ಅಂದ ತಕ್ಷಣ ಅವ್ರ ಮನೆ ಬಾಗಲ ಅವರು ಇದ್ದಾರೆ ಅವ್ರಿಗೆ ಕಷ್ಟ ಸಾವಿರ ಇದ್ರೂ ಅವ್ರು ತೋರಿಸ್ಕೊಳ್ಳೋದಿಲ್ಲ ಈಗ ಮುಖ್ಯವಾಗಿ ಅವ್ರಿಗೆ ಹುಷಾರಿಲ್ಲ ಆಪರೇಷನ್ ಕೂಡ ಆಗಿದೆ ಆದರೂ ಕೂಡ ಒಂದು ಕರೆಗೆ ಅವರು ಎಷ್ಟು ಧಾರಾಳ ಮನಸ್ಸು ಅಂತ ನಾವು ನೋಡಬೇಕಾಗತ್ತೆ ಇಲ್ಲಿ ಬಂದು ಇವತ್ತು ವಿಶೇಷವಾಗಿ ನಮ್ಮ ಒಂದು ಜನಸ್ನೇಹ ನಿರಾಶ್ರಿತರ ಆಶ್ರಮದಲ್ಲಿ ಕಲಿಯುಗದ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ಒಂದು ಅನಾಥಾಶ್ರಮದಲ್ಲಿ ಶನೇಶ್ವರ ಸ್ವಾಮಿ ವಿಗ್ರಹ ಪ್ರತಿಷ್ಠಾಪನೆ ಆಗಿರೋದು ಬಹಳ ಸಂತೋಷ ಆಗುತ್ತೆ ಒಬ್ಬ ಟ್ಯಾಕ್ಸಿ ಡ್ರೈವರ್ ಏನೂ ಇಲ್ಲದೆ ಇರತಕ್ಕಂಥ ಒಬ್ಬ ವ್ಯಕ್ತಿನ ಆಯ್ಕೆ ಮಾಡಿಕೊಂಡು ಇವತ್ತು ಬರೋಬ್ಬರಿ ನೂರ ಮೂವತ್ತು ಜನ ನೂರ ಜನ ದೇವ್ರ ಮಕ್ಕಳಿಗೆ ಇಲ್ಲಿ ಅನ್ನ ಊಟ ಬಟ್ಟೆ ವಸತಿ ಸಿಗ್ತಾ ಇದೆ ಅಂದರೆ ಆ ಭಗವಂತನ ಆಶೀರ್ವಾದ ಕನ್ನಡಿಗರ ಆಶೀರ್ವಾದ ಸೊ ಎಲ್ಲ ನಿಮ್ಮ ಮಾಧ್ಯಮದವರ ಸಪೋರ್ಟ್ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಪ್ರತಿಯೊಬ್ಬರು ಕೂಡ ಇಂಥ ಒಂದು ಲೋಕ ಕಲ್ಯಾಣ ಕೆಲಸಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿ ಯಾಕಂದ್ರೆ ಇವತ್ತು ತಂದೆ ತಾಯಿನ ಇರೋ ಎಷ್ಟು ಅನಾ ಏನ್ ಹೇಳ್ಬೇಕಂತ ಗೊತ್ತಿಲ್ಲ ಅವರಿಗೆ ಬಯ್ಯೋದಕ್ಕೂ ಮನಸ್ಸು ಬರಲ್ಲ ಅವ್ರ ಒಳ್ಳೆ ಬಟ್ ವಿಶೇಷವಾಗಿ ದಯವಿಟ್ಟು ಯಾರು ತಂದೆ ತಾಯಿ ಇದನ್ನು ಆಚೆ ಹಾಕಬೇಡಿ ಯಾಕಂದ್ರೆ ಒಂದು ಅನಾಥಾಶ್ರಮ ಮಾಡಿದ ತಕ್ಷಣ ಅಥವಾ ಒಂದು ಅನಾಥಾಶ್ರಮದಲ್ಲಿ ಊಟ ತಿಂಡಿ ಬಟ್ಟೆ ಎಲ್ಲ ಸಿಕ್ಕಿದ ತಕ್ಷಣ ಅವರು ನೆಮ್ಮದಿಯಾಗಿದ್ದಾರೆ ಅಂತ ನಾವು ಭಾವಿಸೋದಕ್ಕೆ ಸಾಧ್ಯ ಇಲ್ಲ ಯಾಕಂದ್ರೆ ಇಲ್ಲಿ ಊಟ ತಿಂಡಿ ಬಟ್ಟೆ ಮೆಡಿಸನ್ ಅಷ್ಟೇ ಕೊಡ್ಬೋದು ನೆಮ್ಮದಿನ ಕೊಡೋದಕ್ಕೆ ಸಾಧ್ಯ ಇಲ್ಲ ಸೊ ಹಾಗಾಗಿ ಎಲ್ಲರೂ ಕೂಡ ಸ್ವರ್ಗ ಅಲ್ಲಿದೆ ಇಲ್ಲಿದೆ ಅಂತ ಹೇಳ್ತಾರೆ ನನ್ನ ಪ್ರಕಾರ ಇದನ್ನೇ ಸ್ವರ್ಗ ಅಂತ ನಾನು ಭಾವಿಸ್ತೀನಿ ಕಲಿಯುಗದಲ್ಲಿ ಇದು ವಿಶೇಷವಾಗಿ ಶ್ರೀ ಸ್ವಾಮಿ ಸ್ವಾಮಿಯವರು ಸೊಂಡೇಗುಪ್ಪ ಗ್ರಾಮದಲ್ಲಿ ನೆಲೆ ಊರಿರೋದು ಬಹಳ ವಿಶೇಷ ಹಾಗೆ ಇಲ್ಲಿ ಗ್ರಾಮದ ಎಲ್ಲ ಜನರು ಕೂಡ ನನಗೆ ಸಪೋರ್ಟ್ ಪ್ರೀತಿ ಆಶೀರ್ವಾದ ತೋರಿಸಿದ್ದಾರೆ ಜೊತೆಗೆ ಈ ಒಂದು ಕ್ಷೇತ್ರ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೆಯುತ್ತೆ ಅನ್ನೋದ್ರಲ್ಲಿ ಎರಡೇ ಮಾತಿಲ್ಲ ಯಾಕಂದರೆ ನಮ್ಮ ಉಸಿರಿರವರ್ಗು ನಿರಾಶ್ರಿತರು ಅನಾಥರು ರಕ್ಷಣೆ ಮಾಡಬೇಕು ರಸ್ತೆಯಲ್ಲಿ ಮಲಗುವಂಥ ಅನಾಥರ ಒಂದು ಸೇವೆ ಮಾಡಬೇಕು ಅಂತ ಈ ಒಂದು ಉದ್ದೇಶದಿಂದ ಈ ಒಂದು ಸೇವೆಯನ್ನು ಮಾಡ್ತಿರೋದು ಸೊ ಹಾಗಾಗಿ ದೇವರ ಆಶೀರ್ವಾದ ನಮಗೆ ಸದಾ ಇರುತ್ತೆ ಅಂತ ಭಾವಿಸಿದ್ದೀವಿ ಜೊತೆಗೆ ಊಡಿ ಚಿನ್ನವರು ಇವತ್ತು ಅವರ ಎಲ್ಲ ಸ್ನೇಹಿತರ ಜೊತೆ ಇಲ್ಲಿ ಬಂದಿದ್ದಕ್ಕೆ ನನಗೆ ಭಾಳ ಸಂತೋಷ ಆಗಿದೆ ನಿಮಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳು ಅಪ್ಪಾಜಿ ಒಳ್ಳೆಯದಾಗಲಿ ಹಾಗೆ ವಿಶೇಷವಾಗಿ ನಿಜವಾಗ್ಲೂ ಗುರುಗಳಿಲ್ಲದೆ ಇದ್ದರೆ ಏನೂ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ದೊಡ್ಡವರು ಹೇಳ್ತಾರೆ ಗುರುಗಳ ಆಶೀರ್ವಾದನೂ ತುಂಬ ಮುಖ್ಯ ಯಾಕಂದರೆ ನನ್ನ ಹಿಂದೆಗಡೆ ಸಾವು ಸಾಕಷ್ಟು ಜನ ಗುರುಗಳಿದ್ದಾರೆ ಅದರಲ್ಲೂ ಕೂಡ ನಮ್ಮ ಚರಣ್ ಅವರು ಕೂಡ ಒಂದು ಪಾತ್ರ ಅಂತ ಹೇಳ್ಬೋದು ನನ್ನ ಬೆನ್ನೆಲುಬಾಗಿ ಅವರು ಇವತ್ತು ನಿಂತಿರೋದು ನಿಜವಾಗ್ಲೂ ಭಾಳ ಸಂತೋಷ ಆಗುತ್ತೆ ನಮ್ಮ ಆಶ್ರಮದ ಕೆಲಸ ಅಂದ ತಕ್ಷಣ ಅವರು ಯಾವುದೇ ಕಷ್ಟದಿದ್ರು ಯಾವುದೇ ಸಮಸ್ಯೆಗಳಿದ್ದರೂ ಕೂಡ ಇಲ್ಲಿಗೆ ಬಂದು ಅವರು ಉಚಿತವಾಗಿ ನಮಗೆ ಒಂದು ಸೇವೆಯನ್ನು ಸಲ್ಲಿಸ್ಕೊಡ್ತಾ ಇದ್ದಾರೆ ಮುಖ್ಯವಾಗಿ ಇಲ್ಲಿ ಶನೇಶ್ವರ ಸ್ವಾಮಿಯವರ ಆಶೀರ್ವಾದ ಶಿವಕುಮಾರ್ ಸ್ವಾಮಿಯವರ ಆಶೀರ್ವಾದ ನಾನು ತುಂಬ ಪ್ರೀತಿಸೋದು ದೇವ್ರ ಮಕ್ಕಳನ್ನ ದೇವ್ರ ಮಕ್ಕಳ ಆಶೀರ್ವಾದ ಸದಾ ಎಲ್ರಿಗೂ ನಮ್ಮ ಸಹಾಯ ಮಾಡ್ತಕ್ಕಂಥ ಎಲ್ಲ ಕರ್ನಾಟಕದ ಜನರಿಗೆ ಮಾಧ್ಯಮ ಮಿತ್ರರಿಗೆ ಭಗವಂತ ಒಳ್ಳೇದು ಮಾಡಲಿ ಅಂತ ಮನಸ್ಫೂರ್ತಿಯಾಗಿ ಬೇಡ್ಕೊಳ್ತೀನಿ ಒಂದು ಸತಿ ನಿಮ್ಮ ಸಕಲ ಸಂಕಷ್ಟಗಳು ಸಾವಿರಾರು ಇರುತ್ತೆ ಎಲ್ಲೆಲ್ಲೋ ಹೋಗಿ ಲಕ್ಷಾಂತರ ರೂಪಾಯಿ ದುಡ್ಡುಗಳನ್ನು ವ್ಯರ್ಥ ಮಾಡೋದು ಬದಲು ಇಲ್ಲಿ ನಿಮಗೆ ಬಂದರೆ ಮನಶಾಂತಿಗಂತೂ ಮೋಸ ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಯಾಕಂದರೆ ಇಲ್ಲಿ ಬಂದು ಒಂದು ಸತಿ ವಿಸಿಟ್ ಮಾಡಿ ಭಗವಂತನ ಆಶೀರ್ವಾದ ತಗೊಂಡು ದೇವ್ರ ಮಕ್ಕಳ ಆಶೀರ್ವಾದ ತೊಗೊಂಡೋಗಿ ಖಂಡಿತ ನಿಮಗೆ ಒಳ್ಳೇದಾಗಲಿಲ್ಲ ಅಂದರೆ ನೀವು ಮತ್ತೆ ಮಾತಾಡಿ ಯಾಕಂತ ಹೇಳಿದ್ರೆ ಇಲ್ಲಿ ಯಾವುದೇ ಥರದ ಕಪಾಟ ಮೋಸ ವಂಚನೆ ದಗ ಯಾವುದೂ ಇಲ್ಲ ಕೇವಲ ದೇವರ ಆಶೀರ್ವಾದ ಪಡಿಬೇಕು ಅನ್ನೋರು ಸಕಲ ಸಂಕಷ್ಟಗಳು ನಿವಾರಣೆ ಆಗಬೇಕು ಅನ್ನೋರು ಈ ಕ್ಷೇತ್ರಕ್ಕೆ ಭೇಟಿ ಕೊಡಬಹುದು ದೇವ್ರ ಮಕ್ಕಳ ಆಶ್ವಾದ ಪಡಿಬಹುದು ನಿಮ್ಮ ಸಕಲ ನೋವುಗಳು ಕೂಡ ಮಾಯ ಆಗುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ಯಾಕೆಂದ್ರೆ ಒಬ್ಬ ನಾರ್ಮಲ್ ಟ್ಯಾಕ್ಸಿ ಡ್ರೈವರ್ ಯೋಗೇಶ್ ಆಗಿದ್ದವ್ರನ್ನ ಇವತ್ತು ಜನಸ್ನೇಹಿ ಯೋಗೇಶ್ ಅನ್ನೋದು ಭಗವಂತನ ಆಶೀರ್ವಾದ ಜೊತೆಗೆ ಕರ್ನಾಟಕ ಜನರ ಆಶೀರ್ವಾದದಿಂದ ಆಗಿರೋದು ನನ್ನಂಥ ಒಬ್ಬ ನಾರ್ಮಲ್ ವ್ಯಕ್ತಿಯನ್ನೇ ಭಗವಂತ ಇಲ್ಲಿವರೆಗೂ ಕರ್ಕೊಂಡು ಬಂದಿದ್ದಾರೆ ಅಂದರೆ ಇವರನ್ನು ನಂಬಿ ಬಂದಂಥ ನಿಮ್ಮಗಳನ್ನಂತೂ ಕಣಿ ಕೈ ಬಿಡೋದಿಲ್ಲ ಪ್ರತಿ ಶನಿವಾರ ಪೂಜೆ ಇರುತ್ತೆ ಪ್ರತಿಯೊಬ್ಬರು ಕೂಡ ಇಲ್ಲಿ ಬರ್ಬೋದು ಯಾವುದೇ ರೀತಿ ಫೀಸ್ ಆಗಿರ್ಬೋದು ಯಾವುದೇ ರೀತಿ ದುಡ್ಡು ಪೇ ಮಾಡೋದಾಗಿರ್ಬೋದು ಯಾವುದೂ ಕೂಡ ಇರೋದಿಲ್ಲ ನಿಮ್ಮ ಮನಃಶಾಂತಿ ಬೇಕು ಅಂದರೆ ಈ ಕ್ಷೇತ್ರಕ್ಕೆ ಭೇಟಿ ಕೊಡಿ ಭಗವಂತನ ಆಶೀರ್ವಾದ ಪಡೀರಿ ನಿಮಗೆ ಕಷ್ಟ ಬರ್ತಾ ಇದೆ ಅಂದರೆ ಇಲ್ಲಿ ಬಂದು ನಾಲ್ಕು ಜನ ಊಟ ಮಾಡಿರುವಂಥ ತಟ್ಟೆಗಳನ್ನು ಎತ್ತಿದ್ರೂ ಸಾಕು ನಿಮ್ಮ ಸಕಲ ಸಂಕಷ್ಟಗಳು ದೂರ ಆಗುತ್ತೆ ನೀವು ನಾನು ಇಷ್ಟು ಹೇಳ್ಬೋದು ಇದಕ್ಕಿಂತ ಹೆಚ್ಚಾಗಿ ನನಗೇನು ಹೇಳಕ್ಕೆ ಗೊತ್ತಿಲ್ಲ ಎಲ್ರಿಗೂ ಒಳ್ಳೆಯದಾಗಲಿ ಜೈ ಹಿಂದ್ ಜೈ ಕಂಟಕ ಮಾತೆ ಶನೇಶ್ ಹ್ಞೂ ಸರ್ ಸರ್ಕಾರ ಯಾಕೆ ಅನುದಾನ ಕೊಡ್ತಾ ಇಲ್ಲ ಅನ್ನೋದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ ಆದರೆ ಇಲ್ಲಿ ವೋಟ್ ರೈ ಡಿ ಇಲ್ಲ ಅನ್ನೋದನ್ನ ಮಾತ್ರ ನಾನು ಹೇಳ್ಬೋದು ಸರ್ ವೋಟ್ ಐಡಿ ಇದ್ದಿದ್ರೆ ಮೋಸ್ಟ್ಲಿ ಎಲ್ಲರೂ ಬಂದು ಸಪೋರ್ಟ್ ಮಾಡ್ತಿದ್ರು ಅನ್ಸುತ್ತೆ ಇಲ್ಲಿ ನೂರೈವತ್ತು ಜನ ಇಲ್ಲಿದ್ದಾರೆ ಅಂದರೆ ಇದೊಂದು ಹಳ್ಳಿ ತರ ಇವಾಗ ಒಂದು ಹಳ್ಳಿ ಒಂದು ಹಳ್ಳಿ ನೂರೈವತ್ತು ಜನ ಇದ್ದರೆ ನೂರೈವತ್ತು ಕುಟುಂಬ ಇದ್ದಂಗೆ ಲೆಕ್ಕ ಇದು ಇಲ್ಲಿಗೆ ನಿಜವಾಗ್ಲೂ ಸಿಗಬೇಕು ಸರ್ ಅನುದಾನಗಳು ಯಾಕೆಂದರೆ ಪ್ರತಿದಿನ ನಾವು ಭಿಕ್ಷಾಟನೆ ಮಾಡಿ ನಡೆಸ್ತಾ ಇದ್ದೀವಿ ಆಶ್ರಮನ ಅಂದರೆ ನಾವು ಯಾರ ಹತ್ರ ಅಧಿಕಾರಗಳ ಹತ್ರ ಹೋಗಿ ಸರ್ ನಾವು ಒಂದು ಆಶ್ರಮ ನಡೆಸ್ತಾ ಇದ್ದೀವಿ ಅಂತ ಅಂದ ತಕ್ಷಣ ಅವ್ರು ನಮಗೆ ಬಾಯಲ್ಲಿ ಹೇಳೋದು ಒಂದೇ ಮಾತು ನಿನ್ನನ್ನು ಯಾರಪ್ಪ ನಡೆಸೋ ಅಂತ ಹೇಳಿರೋದು ಸರ್ಕಾರಗಳ ಆಶ್ರಮಗಳು ಸಾವಿರ ಮಾಡಿದೆ ಅಲ್ಲಿ ತಗೊಂಡೋಗಿ ಬಿಡು ಅಂತಾರೆ ಬಟ್ ನಿಜವಾಗ್ಲೂ ಹೇಳ್ತಾ ಇದ್ದೀನಿ ನಿಮ್ಮ ಮನಸ್ಸು ತೃಪ್ತಿಗೆ ಇದನ್ನು ಮಾಡ್ತಾ ಇದ್ದೀವಿ ನಾವು ಹತ್ರನೂ ಹೋಗಿ ದುಡ್ಡು ಕೇಳೋದಾಗ್ಲಿ ಟೆಲಿಕಾಲಿಂಗ್ ಮಾಡೋದಾಗಲಿ ಓಮಿನಿ ಕಳಿಸಿ ಕಲೆಕ್ಷನ್ಗಳು ಮಾಡೋದಾಗಲಿ ಅಥವಾ ಆಶ್ರಮಗಳ ಹೆಸರಲ್ಲಿ ರೋಡ್ಗಳ ರೋಡ್ಗಳಲ್ಲಿ ಹಿಡಿದು ಕಲೆಕ್ಷನ್ ಯಾವುದು ಸೀನಿಲ್ಲ ಸರ್ ಖುಷಿಯಾಗಿ ನಮ್ಮ ಸೇವೆಯನ್ನು ನೋಡಿ ಇಲ್ಲಿಗೆ ಬಂದು ಕೊಟ್ರೇ ತಗೊಳ್ಳೋದು ನೀವೇ ಮನೆಯಿಂದ ನೀವು ಎಷ್ಟೇ ಕೊಡ್ತೀವಿ ಅಂದರೂ ನಾವು ಬರೋದಿಲ್ಲ ರೇಷನ್ ಕೊಡ್ತೀವಿ ಅಂದರೂ ನಾವು ಬರೋದಿಲ್ಲ ನಿಮ್ಮ ಮನಸ್ಫೂರ್ತಿಯಿಂದ ಇಲ್ಲಿಗೆ ತಲುಪಿಸಿದ್ರೆ ನಾಲ್ಕು ಜನ ಊಟ ಮಾಡ್ತಾರೆ ಬಟ್ಟೆ ಹಾಕ್ಕೊಳ್ತಾರೆ ಅನ್ನೋದು ಮನಸ್ಸಿಗೆ ನಿಮಗೆ ನೆಮ್ಮದಿ ಇದು ಖುಷಿ ಇದ್ದರೆ ಮಾತ್ರ ಈ ಕ್ಷೇತ್ರಕ್ಕೆ ಈ ಆಶ್ರಮಕ್ಕೆ ಸಹಾಯ ಮಾಡ್ಬೋದು ನಮ್ಮ ಹೆಸರು ಹೇಳ್ಕೊಂಡು ಯಾರೇ ಬಂದರೂ ಕೂಡ ಒಂದು ರೂಪಾಯಿ ಕೂಡ ಅಗತ್ಯ ಇಲ್ಲ ಎಲ್ಲೂ ಕೂಡ ರೋಡಲ್ಲಿ ಒಂದು ರೂಪಾಯಿ ಕಲೆಕ್ಷನ್ ನಾವು ಮಾಡೋದಿಲ್ಲ ಇಲ್ಲಿಗೆ ನೇರವಾಗಿ ತಂದುಕೊಟ್ರೆ ಮಾತ್ರ ನಾವು ತಗೊಳೋದು ಜೊತೆ ಯಾವುದೇ ರೇಷನ್ ಆಗಿರ್ಬೋದು ದುಡ್ಡು ಆಗಿರ್ಬೋದು ಯಾರ ಮನೆಗೂ ನಾವು ಕಲೆಕ್ಟ್ ಮಾಡೋದಿಲ್ಲ ಸರ್ ಇಲ್ಲಿಗೆ ತಂದು ಕೊಟ್ರೇ ನಾವು ತೊಗೊಳ್ಳೋದು ಇದು ಕರ್ನಾಟಕದ ಎಲ್ಲ ಜನರಿಗೂ ಗೊತ್ತಿರಲಿ ನಮ್ಮ ಹೆಸರು ಹೇಳ್ಕೊಂಡು ಇವತ್ತು ಹೊರಗಡೆ ರಾಜ್ಯಗಳಲ್ಲಿ ಹೊರಗಡೆ ಊರುಗಳಲ್ಲಿ ಜನಸ್ನೇಹಿ ಯೋಗೇಶ್ ಅವ್ರ ಕಡೆಯಿಂದ ಬಂದಿದ್ದೀವಿ ಜನಸ್ನಿ ಆಶ್ರಮದಿಂದ ಬಂದಿದ್ದೀವಿ ಅಂತೇಳಿ ಕೆಲವು ಕಿಡಿಗೇಡಿಗಳು ಈ ಥರ ಕೆಲಸಗಳನ್ನ ಮಾಡೋದ್ರಿಂದ ಕೆಲವು ಆಶ್ರಮಗಳಿಗೆ ಕೆಟ್ಟ ಹೆಸರು ಬರುತ್ತೆ ನಮ್ಮ ಆಶ್ರಮದ ಬಗ್ಗೆ ನಾನು ಹೇಳೋದಾದ್ರೆ ನಮ್ಮ ಆಶ್ರಮದ ಹೆಸರಲ್ಲಿ ಹೊರಗಡೆ ಯಾರ ಹತ್ರನೂ ನಾವು ಒಂದು ರೂಪಾಯಿ ಕಲೆಕ್ಟಿಗೆ ಬರೋದಿಲ್ಲ ಯಾರು ನಮ್ಮ ಹೆಸರು ಹೇಳ್ಕೊಂಡು ಕಲೆಕ್ಟ್ ಮಾಡೋಂಗಿಲ್ಲ ಯಾರು ಏನು ಏನೇ ಕೊಡ್ತೀವಿ ಅಂದರೂ ಮನೆಗಳ ಹತ್ರ ಬಂದು ನಾವು ಕಲೆಕ್ಟ್ ಮಾಡೋದಿಲ್ಲ ಪ್ರೀತಿ ವಿಶ್ವಾಸದಿಂದ ತಂದುಕೊಟ್ರೆ ನಾವು ತೊಗೊಳ್ತೀವಿ ನಿಮ್ಮ ಸಹಾಯ ದುಡ್ ಆಗಿರ್ಬೋದು ವಸ್ತುಗಳಾಗಿರ್ಬೋದು ಆಹಾರ ಆಗಿರ್ಬೋದು ಬಟ್ಟೆ ಆಗಿರ್ಬೋದು ನಾವು ತಗೊಳ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ ಹಾಗೆ ಯಾರೇ ಅಂಗವಿಕಲ್ರಿದ್ರೆ ಸಪೋಸ್ ಅಂಗವಿಕಲರು ಇರ್ತಾರೆ ನಮಗೆ ಬರೋದಕ್ಕೆ ಸಾಧ್ಯ ಇಲ್ಲ ಅಂದಾಗ ಮಾತ್ರ ಅವರು ತುಂಬಾ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಅವ್ರ ಮನೆಗಳಿಗೆ ನಾನು ಹೋಗೋದು ಉಂಟು ಅದೊಂದು ಬಿಟ್ಟರೆ ಬೇರೆ ಎಲ್ಲೂ ನಾನು ಹೋಗೋದಿಲ್ಲ ಥ್ಯಾಂಕ್ ಯು ಸೋ ಮಚ್ ಎಲ್ರಿಗೂ ಒಳ್ಳೆಯದಾಗಲಿ ಎಲ್ಲರೂ ಸಪೋರ್ಟ್ ಮಾಡಿ ಯಾಕೆಂದ್ರೆ ಸರ್ ವಿಶೇಷವಾಗಿ ಜನಸ್ನೇಹಿ ಬಸಪ್ಪ ಅಂತೇಳಿ ನಾವು ಲೋಕಾರ್ಪಣೆ ಮಾಡಿದ್ದೀವಿ ಇವತ್ತು ಯಾಕೆ ಅಂತೇಳಿದ್ರೆ ಕಲಿಯುಗದಲ್ಲಿ ಅಧರ್ಮ ಅನ್ನೋದು ತಾಂಡವಾಡಿ ಇವತ್ತು ತಂದೆ ತಾಯಿ ಬಂಧು ಬಳಗ ಯಾವ ವಾತ್ಸಲ್ಯಕ್ಕೂ ವ್ಯಾಲ್ಯೂ ಇಲ್ದಂಗೆ ಆಗ್ಬಿಟ್ಟಿದೆ ನಮ್ಮ ಸಮಾಜ ಸೊ ಹಂಗಾಗಿ ಕನಿಷ್ಠ ಪಕ್ಷ ನಮ್ಮ ಕೈಲಾದಷ್ಟು ನಮ್ಮ ಕೈಲಾದಷ್ಟು ನಾವು ಸಮಾಜಕ್ಕೆ ಒಂದು ಒಳ್ಳೆಯ ಉತ್ತಮ ಸಂದೇಶವನ್ನು ಕೊಡಬೇಕು ಜೊತೆಗೆ ತಂದೆ ತಾಯಿ ಅಥವಾ ಬಂಧು ಬಳಗ ಅಂದರೆ ಏನು ಅಂತ ಒಂದು ವಾ ಒಂದು ಬಾಂಧವ್ಯವನ್ನು ಮೂಡಿಸ್ಬೇಕು ಅಂತ ಹೇಳಿ ಇವತ್ತು ಕಲಿಯುಗದಲ್ಲಿ ಒಂದು ಜನಸ್ನೇಹಿ ಆಶ್ರಮದಲ್ಲಿ ವಿಶೇಷವಾಗಿ ಆಶ್ರಮದಲ್ಲಿ ಎಲ್ಲೂ ಬಸಪ್ಪ ಇಲ್ಲ ಅಂತ ನಾನು ಭಾವಿಸ್ತೀನಿ ಜನಸ್ನೇಹಿ ಬಸಪ್ಪ ಅಂತೇಳಿ ಲೋಕಾರ್ಪಣೆ ಮಾಡಿದ್ದೀವಿ ಇವತ್ತು ಅವರು ಸಾವಿರಾರು ಜನಗಳ ಹೋಗಿ ಸಕಲ ಸಂಕಷ್ಟಗಳನ್ನು ನಿವಾರಣೆ ಮಾಡ್ತಾರೆ ಅಂತ ನಾನು ಕೂಡ ಭಾವಿಸಿದ್ದೀನಿ ಆ ಭಗವಂತನ ಶಕ್ತಿಯಿಂದ ಭಗವಂತನ ಆಶೀರ್ವಾದದಿಂದ ಇಡೀ ಕರ್ನಾಟಕ ರಾಜ್ಯದಲ್ಲಿ ಬಸಪ್ಪ ಅವರು ಒಳ್ಳೆಯ ಹೆಸರು ಮಾಡಲಿ ಮುಖ್ಯವಾಗಿ ಈ ಕ್ಷೇತ್ರದಲ್ಲಿ ಅವರೇ ಅಧಿಪತಿ ಅವರೇ ರಾಜ ಅವರೇ ಎಲ್ಲ ನಾವೇನಿದ್ರು ಕೂಲಿ ಕಾರ್ಮಿಕರು ಕೆಲಸದಾಳು ಅಷ್ಟೇ ಇಷ್ಟು ನಾನು ಹೇಳ್ಬೋದು ಎಲ್ರಿಗೂ ಹೇಳಿ